ಹಿಂದೂ ಧರ್ಮದಲ್ಲಿ ಕೆಲವು ಯೋಗಗಳನ್ನು ಬಹಳ ಮಂಗಳಕರ ಮತ್ತು ಅದರಿಂದ ಶುಭವಾಗುತ್ತದೆ ಎಂದು ಪರಿಗಣಿಸಲಾಗಿದೆ. ಈ ಒಂದು ಯೋಗಗಳಲ್ಲಿ ಗುರುಪುಷ್ಯ ಯೋಗ ಅತ್ಯುತ್ತಮವಾದದ್ದು, ಬಹಳ ಅಪರೂಪವೂ ಆಗಿದೆ. ಇದು ಹೇಗೆ ರೂಪುಗೊಳ್ಳುತ್ತದೆ ಎಂದರೆ, ಪುಷ್ಯ ನಕ್ಷತ್ರ ಗುರುವಿನ ಜೊತೆ ಸೇರಿದಾಗ ಇದು ಉಂಟಾಗುವಂತಹ ಯೋಗವಾಗಿದೆ. ಜ್ಯೋತಿಷ್ಯದ ಪ್ರಕಾರ ಗುರುವನ್ನು ಶಿಕ್ಷಣ, ಜ್ಞಾನ, ಸಂಪತ್ತು ಮತ್ತು ಸಮೃದ್ಧಿಯ ಅಂಶವೆಂದು ಪರಿಗಣಿಸಲಾಗುತ್ತದೆ. ಹಾಗೆಯೇ ಪುಷ್ಯ ನಕ್ಷತ್ರವನ್ನು ಎಲ್ಲ ನಕ್ಷತ್ರಗಳಲ್ಲಿ ಅತ್ಯಂತ ಮಂಗಳಕರವೆಂದು ಕರೆಯಲಾಗುತ್ತದೆ. ಈ ಒಂದು ನಕ್ಷತ್ರವನ್ನು ಎಲ್ಲ ನಕ್ಷತ್ರಗಳ ರಾಜ ಎಂದು ಪರಿಗಣಿಸಲಾಗುತ್ತದೆ. ಈ ಒಂದು ಯೋಗವನ್ನು ಗುರುಪುಷ್ಯ ನಕ್ಷತ್ರ ಯೋಗ ಅಥವಾ ಗುರುಪುಷ್ಯಾಮೃತ ಯೋಗ ಎಂದು ಕರೆಯಲಾಗುತ್ತದೆ. ಈ ಒಂದು ಯೋಗದ ಪ್ರಾಮುಖ್ಯತೆ ಏನು ಎಂಬುದನ್ನು ಈಗ ತಿಳಿಯೋಣ ಬನ್ನಿ. ಈ ಒಂದು ನಕ್ಷತ್ರವು ಇಪ್ಪತ್ತೇಳು ನಕ್ಷತ್ರಗಳಲ್ಲಿ ಎಂಟನೇ ಸ್ಥಾನದಲ್ಲಿದೆ. ಎಂಟು ಸಂಖ್ಯೆಯನ್ನು ದುರ್ಗಾದೇವಿ ಮತ್ತು ತಾಯಿ ಲಕ್ಷ್ಮಿಗೆ ಸಮರ್ಪಿಸಲಾಗಿದೆ. ಗುರುವಾರ ಗುರುಗ್ರಹದ ದಿನ. ಜ್ಯೋತಿಷ್ಯದಲ್ಲಿ ಗುರುವು ಅತ್ಯಂತ ಮಂಗಳಕರ ಗ್ರಹವಾಗಿದೆ. ಆದ್ದರಿಂದ ಈ ದಿನವು ಶುಭ ಕಾರ್ಯಗಳಿಗೆ ಅತ್ಯುತ್ತಮವಾಗಿದೆ ಎಂದು ಜ್ಯೋತಿಷ್ಯವು ಹೇಳುತ್ತದೆ. ಇದಲ್ಲದೆ ಈ ಒಂದು ಗುರುಪುಷ್ಯ ಯೋಗದಲ್ಲಿ ಲಕ್ಷ್ಮೀದೇವಿಯೂ ಜನಿಸಿದಳು. ಅವಳು ಸಂಪತ್ತು ಮತ್ತು ಸಂತೋಷ, ಸಮೃದ್ಧಿಯ ಅಧಿದೇವತೆಯಾಗಿದ್ದಾಳೆ. ಈ ಕಾರಣದಿಂದಾಗಿ ಗುರುಪುಷ್ಯ ನಕ್ಷತ್ರ ಹಣ ಮತ್ತು ಹಣಕಾಸು ಸಂಬಂಧಿಸಿದ ಎಲ್ಲ ಕೆಲಸ ಕಾರ್ಯಗಳಲ್ಲಿ ಇದು ತುಂಬಾ ಸೂಕ್ತವಾಗಿದೆ ಎಂದು ಹೇಳಲಾಗುತ್ತದೆ. ಆದ್ದರಿಂದ ಈ ಯೋಗದಲ್ಲಿ ಶಿಕ್ಷಣಕ್ಕೆ ಸಂಬಂಧಿಸಿದಂತೆ ಹೊಸ ಕೆಲಸವನ್ನು ಪ್ರಾರಂಭಿಸುವುದರಿಂದ ಹಿಡಿದು ಪ್ರಮುಖ ಒಪ್ಪಂದಗಳಿಗೆ ನಾವು ಒಳ್ಳೆಯ ಶುಭ ಫಲಿತಾಂಶಗಳನ್ನು ಪಡೆಯಬಹುದಾಗಿದೆ. ಈ ಒಂದು ಯೋಗದ ದಿನ ಹೊಸ ಮನೆ ಅಥವಾ ಕಚೇರಿ ಪ್ರವೇಶಿಸಲು, ವಿವಾಹವಾಗಲು ಇದು ತುಂಬಾ ಮಂಗಳಕರವಾಗಿರುತ್ತದೆ. ಮನೆಗೆ ಚಿನ್ನ, ಬೆಳ್ಳಿ, ವಜ್ರ, ವಾಹನಗಳು, ಇನ್ನೂ ಅನೇಕ ಮನೆಯ ವಸ್ತುಗಳನ್ನು ಖರೀದಿಸಲು ಸಹ ಈ ಒಂದು ಗುರುಪುಷ್ಯ ಯೋಗವು ಬಹಳ ಶುಭವಾಗಿರುತ್ತದೆ. ಈ ಗುರುಪುಷ್ಯ ಯೋಗವು ಸಂಪತ್ತು ಸಮೃದ್ಧಿಯನ್ನು ತರುತ್ತದೆ ಎಂಬ ನಂಬಿಕೆ ಇರುವುದರಿಂದ ಈ ಒಂದು ಶುಭ ಯೋಗದಲ್ಲಿ ಹೊಸ ಕೆಲಸಗಳು, ವ್ಯಾಪಾರ ಅಥವಾ ಇನ್ನಿತರ ಶುಭ ಕಾರ್ಯಗಳನ್ನು ಪ್ರಾರಂಭಿಸಲು ಅತ್ಯುತ್ತಮ ಸಮಯವಾಗಿದೆ.
ಇನ್ನು ಆಧ್ಯಾತ್ಮಿಕವಾಗಿ ಆಗುವಂತಹ ಪ್ರಯೋಜನಗಳು ಎಂದರೆ, ಈ ಒಂದು ಯೋಗದಲ್ಲಿ ಪೂಜೆ ಮಾಡುವುದರಿಂದ, ಜಪ ತಪಸ್ಸು ಮಾಡುವುದರಿಂದ ಆಧ್ಯಾತ್ಮಿಕ ಪ್ರಗತಿ ಉಂಟಾಗುತ್ತದೆ, ಲಕ್ಷ್ಮೀ ದೇವಿಯ ಆಶೀರ್ವಾದ ಸಿಗುತ್ತದೆ ಮತ್ತು ಮನೆಯಲ್ಲಿ ಸುಖ ಶಾಂತಿ ನೆಲೆಸುತ್ತದೆ. ಇನ್ನು ಆರೋಗ್ಯಕ್ಕೆ ಬಂದರೆ, ಆರೋಗ್ಯದ ಸಮಸ್ಯೆಗಳು ಅಂದರೆ ದೀರ್ಘಕಾಲೀನ ಆರೋಗ್ಯ ಸಂಬಂಧಿತ ಸಮಸ್ಯೆಗಳಿಗೆ ಈ ಒಂದು ಸಮಯದಲ್ಲಿ ನಾವು ಉತ್ತಮ ಪರಿಹಾರವನ್ನು ಕಂಡುಕೊಳ್ಳಬಹುದು. ಈ ಒಂದು ದಿನದಂದು ಗಣೇಶ ಮತ್ತು ಶಿವನನ್ನು ಪೂಜಿಸಿ ದೇವಸ್ಥಾನಗಳಿಗೆ ಭೇಟಿ ನೀಡಿ ದೇವರ ದರ್ಶನ ಮಾಡುವುದರಿಂದ ಗ್ರಹಗಳ ಒಂದು ಪ್ರಭಾವವು ಶಾಂತವಾಗುತ್ತದೆ. ಏನಾದರೂ ಜಾತಕದಲ್ಲಿ ಗುರುದೋಷವಿದ್ದರೆ ಈ ದಿನ ವಿಷ್ಣುವಿನೊಂದಿಗೆ ಲಕ್ಷ್ಮೀ ದೇವಿಯನ್ನು ಕೂಡ ಪೂಜಿಸಿ ನಂತರ ವಿಷ್ಣು ಸಹಸ್ರನಾಮವನ್ನು ಪಠಿಸಬೇಕು. ಹಾಗೆ ಈ ದಿನ ನಮ್ಮ ಸಾಮರ್ಥ್ಯಕ್ಕೆ ತಕ್ಕಂತೆ ದಾನ ಮಾಡಬಹುದು. ಅದರಲ್ಲಿಯೂ ಹಳದಿ ಬಣ್ಣದ ವಸ್ತುವನ್ನು ಮತ್ತು ಕಡಲೆಬೇಳೆಯನ್ನು ದಾನ ಮಾಡಿದರೆ ಹೆಚ್ಚಿನ ಫಲಿತಾಂಶವನ್ನು ಪಡೆಯಬಹುದಾಗಿದೆ. ಈ ಶುಭ ದಿನದಂದು ಲಕ್ಷ್ಮೀ ದೇವಿಯ ಸ್ತೋತ್ರವನ್ನು ಪಠಿಸುವುದರಿಂದ ಹೆಚ್ಚಿನ ಪ್ರಯೋಜನಕಾರಿಯಾಗುತ್ತದೆ. ಲಕ್ಷ್ಮೀ ದೇವಿಯ ಸ್ತೋತ್ರವನ್ನು ಓದುವುದರಿಂದ, ಕೇಳುವುದರಿಂದ ಹಣ ಮತ್ತು ಧಾನ್ಯದ ಕೊರತೆ ಉಂಟಾಗುವುದಿಲ್ಲ. ನಮ್ಮ ಸುತ್ತ ಸಕಾರಾತ್ಮಕ ಶಕ್ತಿಯು ರೂಪುಗೊಳ್ಳುತ್ತದೆ. ಧನಧಾನ್ಯದ ಸಮೃದ್ಧಿಗೋಸ್ಕರ, ಸುಖ ಶಾಂತಿ ನೆಮ್ಮದಿಗೋಸ್ಕರ ಈ ಒಂದು ಲಕ್ಷ್ಮೀ ಮಂತ್ರವನ್ನು ನೂರ ಎಂಟು ಬಾರಿ ಪಠಿಸಬೇಕು. ಆ ಒಂದು ಲಕ್ಷ್ಮೀ ಮಂತ್ರ ಯಾವುದೆಂದು ತಿಳಿಯೋಣ ಬನ್ನಿ. ಓಂ ಶ್ರೀಂ ಹ್ರೀಂ ದಾರಿದ್ರ್ಯ ವಿನಾಶಿನೈ ಧನಧಾನ್ಯ ಸಮೃದ್ಧಿ ದೇಹಿ ದೇಹಿ ನಮಃ. ಮತ್ತೊಮ್ಮೆ ಓಂ ಶ್ರೀಂ ಹ್ರೀಂ ದಾರಿದ್ರ್ಯ ವಿನಾಶಿನೈ ಧನಧಾನ್ಯ ಸಮೃದ್ಧಿ ದೇಹಿ ದೇಹಿ ನಮಃ. ಈ ಒಂದು ಶುಭ ಯೋಗದಲ್ಲಿ ಲಕ್ಷ್ಮಿ ಮಂತ್ರವನ್ನು ಭಕ್ತಿಪೂರ್ವಕವಾಗಿ ನಾವು ಪಠಿಸುವುದರಿಂದ ಧನ ಪ್ರಾಪ್ತಿಯಾಗುವುದಲ್ಲದೆ ಮನೆಯಲ್ಲಿ ಸುಖ ಶಾಂತಿ ನೆಲೆಸುತ್ತದೆ. ಹಾಗೆಯೇ ಗುರುಪುಷ್ಯ ಅಮೃತ ಯೋಗದಲ್ಲಿ ಪಠಿಸಲು ಸರಳವಾದ ಮಂತ್ರವೆಂದರೆ ಓಂ ಬೃಹಸ್ಪತೆಯೇ ನಮಃ. ಇದು ಗುರುಗ್ರಹಕ್ಕೆ ಸಂಬಂಧಿಸಿದ ಮಂತ್ರವಾಗಿದೆ ಮತ್ತು ಈ ಯೋಗದ ಸಮಯದಲ್ಲಿ ಇದನ್ನು ಪಠಿಸುವುದರಿಂದ ಜ್ಞಾನ, ಬುದ್ಧಿವಂತಿಕೆ ಮತ್ತು ಸಮೃದ್ಧಿಯನ್ನು ತರುತ್ತದೆ ಎಂದು ನಂಬಲಾಗಿದೆ.
ಪ್ರತಿಯೊಬ್ಬ ವ್ಯಕ್ತಿಯ ಉದಾರ ಗುಣದಲ್ಲಿ ಮತ್ತು ವಿಧೇಯತೆಯಲ್ಲಿ ಲಕ್ಷ್ಮೀ ದೇವಿಯ ಆಶೀರ್ವಾದ ಸ್ವಯಂ ಚಾಲಿತವಾಗಿ ಅಡಕವಾಗಿರುತ್ತದೆ. ಆದ್ದರಿಂದ ಈ ಗುಣಗಳನ್ನು ಮೊದಲು ನಮ್ಮಲ್ಲಿ ರೂಢಿಸಿಕೊಳ್ಳಬೇಕು. ನಮ್ಮ ಪ್ರೀತಿ ಪಾತ್ರರಿಗೆ ಗೌರವ ಕೊಡುವುದಾಗಲಿ, ಹಿರಿಯರನ್ನು ಗೌರವಿಸುವುದಾಗಲಿ ಮೊದಲು ಕಲಿಯಬೇಕು. ಮತ್ತು ನಮಗೆ ಸಾಧ್ಯವಾದಷ್ಟು ಮಟ್ಟಿಗೆ ದಾನ ಧರ್ಮಗಳನ್ನು ಮಾಡುವುದಾಗಲಿ, ಆಹಾರವನ್ನು ದಾನ ಮಾಡುವುದಾಗಲಿ ಅಭ್ಯಾಸ ಮಾಡಿಕೊಳ್ಳಬೇಕು. ಹಾಗೆ ಪ್ರಾಣಿ ಪಕ್ಷಿಗಳನ್ನು ಪ್ರೀತಿಸಬೇಕು, ಅವುಗಳಿಗೆ ಆಹಾರವನ್ನು ನೀಡಬೇಕು. ಅದರಲ್ಲಿಯೂ ಗೋವುಗಳಿಗೆ ನಾವು ಆಹಾರವನ್ನು, ಹಣ್ಣುಗಳನ್ನು ಕೊಡುವುದರಿಂದ ಲಕ್ಷ್ಮೀ ದೇವಿಯ, ಗುರುವಿನ ಅನುಗ್ರಹ ನಮಗೆ ಪ್ರಾಪ್ತವಾಗುತ್ತದೆ. ಹೀಗೆ ನಮ್ಮಲ್ಲಿ ವಿಶೇಷವಾದ ಗುಣಗಳನ್ನು ಬೆಳೆಸಿಕೊಂಡು ಕ್ರಮಬದ್ಧವಾಗಿ ಪಾಲಿಸಿಕೊಂಡು ಬಂದರೆ ಲಕ್ಷ್ಮೀ ದೇವಿಯ, ವಿಷ್ಣುವಿನ ಹಾಗೂ ಗುರುವಿನ ಆಶೀರ್ವಾದವು ಲಭಿಸುತ್ತದೆ. ಇದರಿಂದ ಆರ್ಥಿಕ ಸಮಸ್ಯೆಯು ದೂರವಾಗಿ ಸುಖ ಶಾಂತಿಯನ್ನು ನಾವು ಕಾಣಬಹುದಾಗಿದೆ. ಈ ಒಂದು ಗುರುಪುಷ್ಯ ಯೋಗವು ವರ್ಷದಲ್ಲಿ ಕೆಲವೇ ಕೆಲವು ಬಾರಿ ಸಂಭವಿಸುತ್ತದೆ. ಆದ್ದರಿಂದ ಇದು ಒಂದು ಅಪರೂಪದ ಯೋಗವಾಗಿರುತ್ತದೆ. ಹಾಗೆಯೇ ಅತ್ಯಂತ ಶುಭ ಗಳಿಗೆಯೂ ಆಗಿರುತ್ತದೆ. ಈ ಒಂದು ಗುರುಪುಷ್ಯಾಮೃತ ಯೋಗವು ಸ್ವತಃ ತುಂಬ ಶಕ್ತಿಶಾಲಿ ಮತ್ತು ಸಕಾರಾತ್ಮಕವಾಗಿದ್ದು ಎಲ್ಲ ಕತ್ತಲೆಯನ್ನು ತೆಗೆದುಹಾಕಿ ನಮ್ಮ ಬಾಳಿನಲ್ಲಿ ಅದೃಷ್ಟವನ್ನು, ಆನಂದವನ್ನು ನೀಡುತ್ತದೆ. ಆದ್ದರಿಂದ ನೀವು ಕೂಡ ಈ ಒಂದು ಗುರುಪುಷ್ಯಾಮೃತ ಯೋಗದ ಸದುಪಯೋಗವನ್ನು ಪಡೆದುಕೊಳ್ಳುತ್ತೀರಿ ಮತ್ತು ಈ ಒಂದು ಮಹತ್ವದ ವಿಷಯ ನಿಮಗೆ ಸಹಾಯವಾಯಿತು ಎಂದು ನಾನು ಭಾವಿಸ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಹೇಗನ್ನಿಸ್ತು ಅನ್ನೋದನ್ನು ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಮತ್ತು ನಿಮ್ಮ ಪ್ರೀತಿ ಪಾತ್ರರಿಗೆ ಇದನ್ನು ಶೇರ್ ಮಾಡೋದನ್ನು ಮರಿಬೇಡಿ. ಮತ್ತೊಂದು ವಿಡಿಯೋದಲ್ಲಿ ನಿಮ್ಮನ್ನೆಲ್ಲ ಮತ್ತೆ ಭೇಟಿ ಮಾಡ್ತೀನಿ. ಈ ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಧನ್ಯವಾದಗಳು.